ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅನ್ಕುಂಟಿ ಗ್ರಾಮದಲ್ಲಿದ್ದೀನಿ. ಒಂದು ಏನಪ್ಪ ವಿಶೇಷ ಅಂದ್ರೆ, ಇವಾಗ ಎಲ್ಲರೂ ಮೆಕ್ಕೆಜೋಳ ಬೆಳೆಯಕ ಅಂದ್ರೆ ಬೀಜ ಇಡಬೇಕು, ನಾಟಿ ಮಾಡ್ಬೇಕಂತ ಎಲ್ಲರೂ ಒಂದು ಆಸೆ ಇರುತ್ತೆ. ಅದು ಮುಂಗಾರು ಹಂಗಾಮು ಸ್ಟಾರ್ಟ್. ಆದ್ರೆ ಇವರು ಇವಾಗ ಕಟಾವಿಗೆ ಬಂದೈತಿ, ನೀವೆಲ್ಲ ನೋಡ್ಬೋದು, ಕಟಾವಿಗೆ ಬಂದೈತಿ. ಇವರು ಯಾವ ಸಮಯದಲ್ಲಿ ಇವರು ಬೀಜ ಇಟ್ರು, ಆಮೇಲೆ ಇದನ್ನ ಯಾವ ತರ ನೀರು ನಿರ್ವಹಣೆ ಮಾಡಿದ್ರು? ಯಾಕಂದ್ರೆ ಮಳೆಗಾಲದಾಗ ಒಂದು ಒಂದು ನೀರು ಹೆಚ್ಚ ಒಂದ್ ನೀರು ಕಡಿಮೆ ಆದ್ರೆ ನಡೀತಾ ಅಂತ ಹೇಳ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ನೀರು ಅದು ಬ್ಯಾಸಿಗೆ, ಅದು ನಮ್ಮ ಹೈದರಾಬಾದ್ ಕರ್ನಾಟಕ ಅಂದ್ಕೊಳ್ಳೆ ಸಾಕಷ್ಟು ಬಿಸಿಲಿರುವಂತ ಊರು. ಇಂಥ ಊರಿನಲ್ಲಿ ಯಾವ ತರ ಅವರು ನೀರು ನಿರ್ವಹಣೆ ಮಾಡಿದ್ರು, ಗೊಬ್ಬರ ನಿರ್ವಹಣೆ ಮಾಡಿದ್ರು, ಮತ್ತೆ ಈಗ ಒಂದು ಒಳ್ಳೆ ಫಸಲ್ ಬಂದೈತಿ, ಯಾವ ತರ ಫಸಲ್ ತೆಗೆದ್ರು ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಅಜ್ಜಾರ್ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಊರು?
ನಮಸ್ಕಾರ, ನಮ್ಮ ಹೆಸರು ಶಿವಯ್ಯ ಸರಂಗಮಠ ಅಂತ, ಅನ್ಕೊಂತೀರಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ.
ಹ್ಮ್ ಹ್ಮ್ ಅಜ್ಜ, ಇದು ತಳಿ ಯಾವುದು ಮೆಕ್ಕೆಜೋಳ?
ಇದು ಡಿಕಾಲ್ಬೆರಿ nine one double three
Nine one double three double double three ಹೆಂಗ್ ಪಾಕೆಟ್ಸ್?
ಹ್ಞೂ ಅದು ನಮ್ಗೆ ಹದಿನೈದು ನೂರ ಐವತ್ತು ರೂಪಾಯಿ ಬ ಹಾಕಿದ್ರಿ ಫಸ್ಟ್.
ಹ್ಮ್ ಹ್ಮ್
ಹದಿನೈದು ನೂರನು ಕೊಟ್ರೆ ಅದು ಮತ್ತೆ ಸೇಲಿಂಗ್ ಜಾಸ್ತಿ ಇದ್ದಾಗ ಹೆಚ್ಚು ಕಮ್ಮಿ ಕೊಡ್ತಾರೆ. ಹದಿನಾಲ್ಕು ನೂರ ಐವತ್ತು, ಹದಿನೈದು ನೂರ ಐವ ಹದಿನೈದು ನೂರ ಐವತ್ತರ ಇದು.
ಹ್ಮ್ ಹ್ಮ್ ಅಜ್ಜ, ಇದು ಸಾಲಿನ ಸಾಲ ಹೆಂಗ್ ನಾಟಿ ಮಾಡಿದ್ರಿ?
ಹ್ಞೂ
ಒಂದು ಯಾಕಂದ್ರ ನಾನು ಯಾಕೆ ಈ ಪ್ರಶ್ನೆ ಕೇಳಕತ್ತೀನಿ ಅಂದ್ರ, ಬ್ಯಾಸಗಿ ಸಂದರ್ಭದಾಗ ನೀವು ನಾಟಿ ಮಾಡಿದಂಗ ಇವಾಗ ಮೇ ಅಂದ್ರ ನೀವು ಒಂದು ನಾಲ್ಕು ತಿಂಗಳ ಹಿಂದ ಅಂದ್ರೆ ಜನವರಿ ಸಂದರ್ಭದಲ್ಲಿ ನೀವು ನಾಟಿ ಮಾಡಿದಾಗ ಅಂದ್ರೆ ಬಹಳಷ್ಟು ಬಿಸಿಲಿನ್ಯಾಗ ನೀವು ಇಟ್ಟಿದ್ದೆ, ಹೆಂಗ ನಿರ್ವಹಣೆ ಮಾಡಿದ್ರಿ?
ಹಾಂ ಹಾಂ ಜನವರಿ ಹೌದು ರೀ. ನೀರು ಬೇಯಿಸಿದವ್ರಿ, ಇವು ಹೊಳೆ ಭೂಮಿ ರೀ.
ಹ್ಮ್ ಹ್ಮ್
ನೀರು ಬೇಯಿಸಿದವು ಹೊಳೆ ಭೂಮಿ ಅಲ್ಲ, ಸ್ವಲ್ಪ ಒಂಡು ಮಿಕ್ಸ್ ಇರ್ತೈತಿ.
ಹ್ಮ್
ಹಾಗಾಗಿ ಇವು ಬೆಳೆ ಫೇಲ್ ಆಗೋದಿಲ್ಲ ರೀ, ಫೇಲ್ ಆಗಲ್ಲ.
ಬಡಿ ಫೇಲ್ ಆಗಲ್ರಿ.
ಯಾಕಂದ್ರೆ ಒಂಡು ಇರ್ತೈತಲ್ಲ, ನೀರು ನೀರು ತೇವಾಂಶ ಹಿಡ್ಕೊಂಡು ಇಟ್ಕೊಂತೈತಿ.
ಹ್ಮ್ ಹ್ಮ್ ಅಂದ್ರ ಹ್ಮ್ ಹ್ಮ್
ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಬೆಳಿತೇವೆ, ಸುಗ್ಗಿಯಾಗ ಬೆಳ್ದಂಗೆ ಬೆಳಿತೇವ್ರಿ ಬೆಳಿತೇವ್ರಿ.
ಸುಗ್ಗಿಯ ಬೆಳೆದಂಗ ಬೆಳಿತಾವ್ರಿ. ಅಂದ್ರ ನಿಮ್ ಏರಿಯಾ ಅಷ್ಟ ಬೆಳೀತ ಅಥವಾ
ಇಲ್ಲ ಇಲ್ಲ ಇಲ್ಲ, ಹೊಳೆ ಭೂಮಿ ಎಲ್ಲ ಕಡೆಗೂ ಬೆಳಿತೈತ್ರಿ, ಎಲ್ಲ ಕಡೆ ಬೆಳಿತೈತ್ರಿ.
ಒಣ ಭೂಮಿ ಎಲ್ಲಾ ಕಡೆನೂ ಬೆಳಿತೈತಿ? ಇವನ್ನ ಸಾಲಿನ ಸಾಲ ಹೆಂಗ್ ಮಾಡ್ಕೊಂಡ್ರಿ ಅಜ್ಜ?
ಸಾಲಿನ ಸಾಲ ಹದಿನೆಂಟು ಇಂಚಿನ ಮಾಡ್ಯಾರ, ಇಪ್ಪತ್ತು ಇಂಚ್ ಇಪ್ಪತ್ತು ಇಂಚ್ ಐತ್ರಿ ಇದು.
ಹ್ಞೂ ಹ್ಮ್ ಹ್ಞೂ ರೀ.
ಇಪ್ಪತ್ತು ಇಂಚಿಗಿನ ಬೆಳೆದಾರೆ, ಈ ಇಪ್ಪತ್ತೆರಡು ಇಂಚ್ ಇಪ್ಪತ್ನಾಲ್ಕು ಇಂಚಿಗೆ ಬೆಳಿತಾರೆ. ಅವ್ರವ್ರು ಅನುಕೂಲ ರೀ.
ಹ್ಮ್ ಹ್ಮ್
ಅವ್ರು ಸಾಲ ಅರುವಾದಾಗಲನ್ನ ತೆನಿ ದೊಡ್ಡದು ಬರ್ತಾನೆ.
ಹ್ಮ್
ಮತ್ತೆ ಇದು ಸಾಲ ಹತ್ತಿ ಮಾಡ್ಕೊಂಡನ ಬೆಳಿತಾರೆ. ಅವು ಈಗ ನಮಗ ಬೇರೆ ಗಾಡಿಯಲ್ಲಿ ಮಾಡಿಸ್ತೀವ್ರ.
ಹ್ಮ್ ಇವ ಈಗ ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಬಿತ್ತನೆ ಮಾಡ್ತಾರೆ?
ಹಂಗಾಗಿ ಎಕರೆಗೆ ಎರಡು ಪ್ಯಾಕೆಟ್ ರೀ, ಎಂಟು ಕೆ ಜಿ ಬೀಜ.
ಅಂದ್ರೆ ಎಂಟು ಕೆಜಿ. ಈಗ ಸರ್ಕಾರ ಶಿಫಾರಸ್ ಆಗಿರ್ಬೋದು, ಒಬ್ಬ ರೈತ ಅಂತಾನ, ಇಲ್ಲ ನಾನು ಐದು ಕೆಜಿ ಬಿತ್ತನೆ ಮಾಡ್ತೀನಿ, ಇಲ್ಲ ಆರು ಕೆಜಿ ಮಾಡ್ತೀನಿ ಅಂತಾರ.
ಹ್ಞೂ
ಈಗ ನೀವು ಹೇಳೋದು ಎಂಟು ಕೆಜಿ, ಭಾಳಷ್ಟು ಹತ್ತಿರ ಆಗುತ್ತಾ, ಅಡವಾಗುತ್ತಾ?
ಹ್ಞೂ ಹ್ಞೂ ಇಲ್ಲ ರೀ, ನಾವು ಅದು ಎಂಟು ಕೆ ಜಿ ಎವರೇಜ್ ಒಟ್ಟು ಒಂದು ಎಕರೆಗೆ ಹೋಗುತ್ತೆ ರೀ.
ಹ್ಮ್ ಹ್ಮ್ ಒಂದ್ ಎಕರೆಗೆ ಒಂದ್ ಎಂಟು ಕೆಜಿ ಅವರೇಜ್ ಅದ್ ಅದ್ರಂಗ ಬಿತ್ತನೆ ಮಾಡ್ತಾರೆ.
ಹಾಂ, ಅಂದ್ರೆ ಎಂಟು ಕೆ ಜಿ ಅವರೇಜ್ ಅದ್ರಂಗ ಬಿತ್ತನೆ ಮಾಡ್ತೀವಿ.
ನಿಜ ನೋಡ್ರಿ ಎಷ್ಟು ಚಂದ ಕಾಳು ಕಟ್ಟೈತಿ.
ಹಾಂ
ಅಂದ್ರ ಈ ಬಿಸಿಲಾಗ ತೆಗೆದಂಥದ್ದು ನಾವು ಮಳೆಗಾಲ ಒಂದೊಂದ್ ಸರ ಸಾಲಿನ ಸಾಲ ಅಥವಾ ಕಾಳು ಗಟ್ಟಿಯಾಗಿ ಕೊಡಲ್ಲ.
ಹೌದು ರೀ. ಹಾಂ,
ಈ ಯಾವ ತರ ಈ ಬೆಳೆಕ ಗೊಬ್ಬರ ನಿರ್ವಹಣೆ ಮಾಡಿದ್ರ ಅಂದ್ರ ಬೀಜ ಗೊಬ್ಬರ ಹೆಂಗ್ ಹಾಕಿದ್ರೆ, ಮೇಲ್ ಗೊಬ್ಬರ ಹೆಂಗ್ ಹಾಕಿದ್ರೆ?
ಸಾ ಎಕರೆಗೆ ಒಂದು ಚೀಲ ಡಿ ಎ ಪಿ ಹಾಕಿವ್ರಿ.
ಹ್ಮ್
ಮೇಲೆ ನಾವೇನು ಇದಕ್ಕೆ ದೊಡ್ಡ ಗೊಬ್ಬರ ಖರ್ಚು ಮಾಡಿಲ್ಲ,
ಹೌದ್ರಿ, ಒಂದೇ ಚೀಲ ಡಿ ಎಫ್ ರೀ.
ಒಂದ್ ಚೀಲ ಏನ್ ಮಾಡೀವಿ.
ಹಾಂ ರೀ.
ನಮ್ಮ ಎಕರೆಗೆ ಒಂದು ಮೂರು ಚೀಲ ಯೂರಿಯಾ ಹಾಕಿ
ಎಕರೆಗೆ ಮೂರು ಚೀಲ ಯೂರಿಯಾ ಹಾಕಿರಿ ಅಂದ್ರ ಯೂರಿಯಾ ಜಾಸ್ತಿ ಖರ್ಚು ಮಾಡ್ರಿ ನೀವು.
ಯೂರಿಯಾ ಹಾಕಿ ಹಾ ಒಂದ್ ಡಿ ಎ ಪಿ ಒಂದ್ ಚೀಲ ಸಾಲಗೊಬ್ಬರ ಮಾಡೀವಿ.
ಹ್ಮ್ ಮತ್ತೆ ರೀ ಅದು ಏನ್ ಹಾಕಿದ್ರಿ?
ಏನ್ ಹಾಕಿಲ್ರಿ, ಹಾಕೇ ಇಲ್ಲ. ಈಗ ಅದು ಹೊಳಿ ಬರ್ತೈತಿ, ಏನ್ ಮುಣುಗ್ತೈತಿ ಬರ್ತೈತಿ. ಒಟ್ಟು ಈ ಬೆಳೆ ಹತ್ರ ಇಷ್ಟ ಐತಿ.
ಹ್ಞೂ ಅಂದ್ರೆ ಹೊಳಿ ಹೊಲ್ದು ಏನಾಗುತ್ತೆ ಅಂದ್ರ ಒಟ್ಟು ನೀವೇನು ಖರ್ಚು ಕಡಿಮೆ ಮಾಡಿದ್ರೆ ಒಂದು ಒಳ್ಳೆ ಲಾಭ ಸಿಗುತ್ತೆ.
ಹೊಳಿ ಹೊಲ ರೀ ಇದು, ಹೊಳಿ ಭೂಮಿ. ಹಾ ಕತ್ ಹಾ ಸಿಗತ್ರಿ, ಕೈಗೆ ಹತ್ಬೇಕು. ಈಗ ಏನಾರ ಹೊಳಿ ಲೇಟ್ ಆಗಿ ಬಂತಂದ್ರ, ಇನ್ನು ಇಪ್ಪತ್ತು ಇಪ್ಪತ್ತೈದು ದಿವ್ಸ ಲೇಟ್ ಆತಂದ್ರ ನಮಗ ದೊಡ್ಡ ಅನುಕೂಲ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಇದು ಬರ್ಲಿಲ್ಲ ಅಂದ್ರ ಅಡಸಲು ಬಿಡಸಲು ಮುರ್ಕಂತೀವ್ರಿ, ಮತ್ತ್ ಇದು ಬಂದಷ್ಟು ಬರ್ಲಿ ತಗೊಂತೀವಿ.
ಹ್ಮ್ ಹ್ಮ್ ಬಂದಷ್ಟು
ವರ್ಷ ಹಂಗ ಆಗಲ್ರಿ, ಈ ಸಲ ಮಳೆ ಜಾಸ್ತಿ ಆಗಿರತ್ತೆ, ಹಂಗಾಗಿ ಈ ಸಮಸ್ಯೆ ಐತ್ರಿ.
ಹ್ಮ್ ಜಾಸ್ತಿ ಆಗಿರೋದ್ರಿಂದ ಸಮಸ್ಯೆ.
ಈಗೆಲ್ಲ ಬಂದೈತಿ ಫಸಲು.
ಹ್ಞೂ
ಈಗ ನಮ್ ಫಸಲು ಬಂದ್ರು ನಮ್ಮ ನೆಮ್ಮದಿ ಇಲ್ದಂಗ ಐತಿ.
ಹ್ಞೂ ಇದನ್ನ ಈ ಸಲ ಕಟಾವ್ ಮಾಡಿ ತೊಗೊಂಡ್ರೆ ಎಷ್ಟು ಕ್ವಿಂಟಲ್ ಬರುತ್ತೆ?
ಇದು ಕಟಾವ್ ಮಾಡಿದ್ರೂ ಬರದಲ್ ಬಿಡ್ರಿ. ಇದು ಕಟಾವ್ ಮಾಡಿದ್ರೆ ಇನ್ನೂ ಇಪ್ಪತ್ತು ದಿವ್ಸ ಬೇಕ್ರಿ ಇದು.
ಹ್ಞೂ
ಈಗ ಇನ್ನೂ ಇಪ್ಪತ್ತು ದಿವ್ಸಕ್ಕೆ ಅಂದ್ರೆ ಇದು ಹಾಲ್ಗಾಳ ಐತ್ರಿ, ಇದು ಹಾಲು ಮೀರ್ಬೇಕ್ರಿ.
ಹ್ಞೂ ಹ್ಞೂ
ಹಾಲು ಮೀರಿಂದಾದ್ರ ಇದನ್ನ ತಗೊಂಡೋಗಿ ಒಂದಿಷ್ಟು ಹಾರ್ವೆಸ್ಟ್ ಮಾಡ್ಕೊಂಡು ಹಾಕ್ಯನಕ್ ನಡಿತೈತಿ.
ಒಂದು ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಬರುತ್ತೆ.
ಹಾ ಬರ್ತೈತ್ರಿ, ಜಾಸ್ತಿನೇ ಬರುತ್ತೆ.
ಎಷ್ಟು ಬರುತ್ತೆ?
ಇಪ್ಪತ್ತೈದು ಕ್ವಿಂಟಲ್ ಬರ್ಬೋದು, ಇಪ್ಪತ್ತಾರು ಕ್ವಿಂಟಲ್ ಬರ್ಬೋದು. ಇದು ಯಾಕಂದ್ರ ಜಮೀನ್ ಚಲೋ ಐತ್ರಿ, ಇದು ಒಂಡು ಭೂಮಿ ಚಲೋ ಬಂದವು.
ಹ್ಞೂ ಹ್ಞೂ
ಇಪ್ಪತ್ತು ಕ್ವಿಂಟಲ್ ಬರ್ಬೋದು. ಅವ್ರವ್ರ
ಅಂದ್ರೆ ಹೆಜ್ಜ ಮುಂಗಾರು ಹಂಗಾಮದಲ್ಲಿ ಒಳ್ಳೆ ಮಳೆ ಆದಾಗ ಬರ್ಲ ಅಂತ ಒಂದ್ಸರ ಒಂದೊಂದ್ ಏರಿಯಾ ಅಂತಾರ.
ಹ್ಮ್
ಇವ್ರು ನೀವು ಜನವರಿಯಲ್ಲಿ ಬಿತ್ತನೆ ಮಾಡಿ ಈ ಸಂದರ್ಭದಲ್ಲಿ ಎಕರೆಗೆ ಇಪ್ಪತ್ತೈದು ಒಂದ್ ಒಳ್ಳೆ ಇಳುವರಿ ಅನ್ಬೋದ.
ಇಪ್ಪತ್ತೆರಡು ಇಪ್ಪತ್ಮೂರು ಕ್ವಿಂಟಲ್ ಹತ್ರ ಆರಾಮ್ ತೆಗಿತೀವಿ.
ಹೆಚ್ಚು ಕಳೆ ನಿರ್ವಹಣೆ
ಕಳೆ ನಿರ್ವಹಣೆ ಏನಿಲ್ರಿ, ಕಳೆನಾಶಕ ಹೊಡೆದದ್ದು ಹೊಳ್ಳಿ ನೋಡೇ ಇಲ್ಲ ಇದು ಹೊಲನ,
ಹ್ಞೂ ಅಂದ್ರೆ ಎಡಿಗಡ್ಡಿ ಇಲ್ಲ.
ಯಾವ್ಯಾವ್ದು ಹೊಡೆದಿಲ್ಲ.
ಕಳೆನಾಶಕದಾಗ ನೀವು
ಕಳೆನಾಶಕ ಹೊಡೆದದ್ದು ಅಂದ್ರೆ ಬಿತ್ತೀವಿ, ಕಳೆನಾಶಕ ಹೊಡೆದ್ವಿ ಅಷ್ಟೇ.
ಹ್ಞೂ
ಒಟ್ಟೆ ಹೊಳ್ಳಿ ಗಳೆ ತಗೊಂಡಿಲ್ಲ ಇದ್ರಾಗ.
ತೊಗೊಂಡಿಲ್ರಿ. ಅಂದ್ರೆ ನೀರು
ನೀರು ಅದ್ರಾಗ ಹಂಗ ಬಿಟ್ಬಿಡ್ತೀವಿ, ಪಟ್ಟೆ ಹೋಗೋದಂತ ಬಿಟ್ಟಿವಿ. ಒಂದ್ಸಲ ಸಾಲ್ ಬಿಟ್ಟಿದ್ದು ಐತಲ್ರಿ, ಅದ ಸಾಲ್ನಾಗ ಹೋಗುತ್ತೆ.
ಎಷ್ಟು ಇಂಚ್ ನೀರು ಇರುತ್ತೆ ನಿಮ್ದು?
ಏನ್ರಿ ಅವು ಎರಡು ಮೂರು ಪಂಪ್ ಸೆಟ್ ಕಲಿಸ್ತೀವ್ರಿ, ಒಂದೊಂದ್ ಮೂರ್ ಮೂರ್ ಇಂಚ್ ಅದಾವು, ಒಂದ್ ಆರು ಇಂಚ್ ನೀರು, ಆರು ಏಳು ಇಂಚ್ ನೀರು
ಹ್ಞೂ ಮೂರು ಮೂರು ಒಂದು ಒಮ್ಮ ಎಂಟು ಆರು ಏಳು ಇಂಚ್ ನೀರು ಒಮ್ಮೆಲೆ ಕಡ್ದು ಬಿಡ್ತಾರೆ.
ಕಟು ಅಲ್ಲ, ಒತ್ತಟಿಗಿಂದ ಕಟ್ಕೊಂತ ಕಟ್ಕೊಂತ ಹೋಗ್ಬಿಡ್ತೀವಿ ಕಡ್ದು.
ಓ ಹ್ಞೂ ಏನಾಗಲ್ಲ.
ಈಗ ಕಲ್ಲು ಭೂಮಿ ಅಲ್ರಿ, ಏನಾಗಲ್ಲ. ಆಮೇಲೆ ಒಂಡನ ಐತೆ, ಒಂದ್ಸಲ ತಿಳಿ ಕುಂತ್ಕೊಂಡ್ಬಿಡ್ತೆ ಅಂದ್ರೆ ಅದು ಕಿತ್ಕೊಂಡ್ ಹೋಗಲ್ಲ.
ಹಾಂ ಕಿತ್ಕೊಂಡು ಹೋಗಲ್ಲ. ಹ್ಞೂ ಅಂದ್ರೆ ಒಂದು ಒಳ್ಳೆ ಇಳುವರಿ ತೊಗೊಂತೀರ ಸರ್.
ಹೋಗ್ರಿ. ಈ ಈ ವರ್ಷ ಇಲ್ಲ
ಈಗ ಎಂತೆಲ್ಲ ಅಂದ್ರೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ರೇಟ್ ಐತಿ.
ಐತ್ರಿ. ಈಗ ಮಾಲಿಗೆ ರೇಟ್ ಇಲ್ಲ ಅಂತಲ್ಲ, ಈ ಸಲ ಅಕಾಲಿಕ ಮಳೆ ಬಂದ್ ಮೊದ್ಲನ ಒಂದ್ ತಿಂಗಳು ಮುಂಚೆ ಮಳೆ ಆಗೈತಿ.
ಹಾಂ ಹಾಂ
ಈಗ ಏನಾದ್ರು ಸಡನ್ಲಿ ಮಳೆ ಬಂತಂದ್ರೆ ನಾವ್ ಏನ್ ಕಾಣಂಗಿಲ್ಲ ಇದ್ರಾಗ. ಅದು ಒಂದ್ ಹೆಂಗೈತಿ,
ಹಾಂ ಮಳೆ ಬಂದು ಜಾಸ್ತಿ ಮಳೆ ಬಂತಂದ್ರೆ ಬೆಳೆ ಸಿಗಲ್ಲ, ಇಲ್ಲಪ್ಪ ಅಂತಂದ್ರೆ ನಿಮ್ಗೆ
ಹಾ ಬೆಳೆ ಸಿಗ. ಇನ್ನು ಇಪ್ಪತ್ತೈದು ದಿವಸ ನಮ್ಗೆ ಲೇಟ್ ಆಗಿ ಬಂತಂದ್ರೆ ಸಂಪೂರ್ಣ ನಮ್ಗೆ ಇದು ಬೆಳೆನೇ ಸಿಗ್ತೈತಿ ಎಲ್ಲ ಅನುಕೂಲ.
ನಿಮ್ಗೆ ಒಳ್ಳೆ ಬೆಳೆ ಸಿಗುತ್ತೆ. ಅಂದ್ರೆ ಒಂದು ಎಕರೆಗೆ
ಒಂದ್ ಇಪ್ಪತ್ತೆರಡು ಇಪ್ಪತ್ತು ಎರಡು ಅಂತ ಇಪ್ಪತ್ತು ಕ್ವಿಂಟಲ್ ಅಂತ ಹಿಡ್ಕೊಂಬಿಡ್ರಿ. ಎಷ್ಟಾದ್ರೆ ಇಪ್ಪತ್ತು ಕ್ವಿಂಟಲ್ ಅಂತ ತೆಗಿತೀವಿ.
ಕನಿಷ್ಠ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ ಒಂದು ಎಕರೆಗೆ.
ಹಾ ಅಷ್ಟು ಆರಾಮ್ ಸಿಗ್ತೈತಿ.
ಖರ್ಚು ಕಡಿಮೆ.
ಖರ್ಚು ಕಮ್ಮಿ ರೀ. ಮೆಕ್ಕೆಜೋಳ ಬಿಟ್ರೆ ಮತ್ತೆ ಯಾವ್ದು ಐತ್ರಿ ಖರ್ಚು ಇಲ್ಲದಂದ್ರೆ ಯಾವ್ದು ಅಂದ್ರೆ ಇದಂತ.
ಹ್ಮ್ ನೋಡ್ರಿ ಸ್ನೇಹಿತರೆ, ಇವರು ಹಿನ್ನೇರ ಪ್ರದೇಶದಲ್ಲಿರುವಂತ ಒಂದು ಭೂಮಿ. ಈ ಭೂಮಿಯಾಗ ಅವ್ರು ಏನ್ ಮಾಡಿದ್ರು, ನಾವೆಲ್ಲ ಏನ್ ಮಾಡ್ತೀವಿ ಮುಂಗಾರು ಹಂಗಾಮದಲ್ಲಿ ಅಂದ್ರೆ ಆ, ನಾವು ಈಗ ಮೇ ಮತ್ತು ಜೂನ್ ನಲ್ಲಿ ಬಿತ್ತನೆ ಸ್ಟಾರ್ಟ್ ಮಾಡ್ತೀವಿ. ಯಾವುದೇ ಬೆಳೆ ಆಗಿರಲಿ, ಸ್ವೀಟ್ ಕಾರ್ನ್ ಆಗಲಿ, ಪಾಪ್ಕಾರ್ನ್ ಆಗಿರ್ಲಿ, ಮತ್ತು ಯಾವ್ದೇ ತಳಿ ಆಗಲಿ. ಈಗ ಅಜ್ಜಾರ್ ಏನ್ ಹೇಳಿದ್ರೆ, ಜನವರಿ ಅಂದ್ರೆ ನೋಡ್ರಿ ಕಂಪ್ಲೀಟ್ ಬೇಸಿಗೆ ಸಂದರ್ಭದಲ್ಲಿ ಬೆಳೀತಂದ್ರೆ ಅವರು ಭೂಮಿ ಎಷ್ಟು ಫಲವತ್ತೈತೆ ಅಂತ ಒಂದೇ ಒಂದು ನಿದರ್ಶನ ಅಂತ ಹೇಳ್ಬೋದು. ಅಂದ್ರೆ ಒಂದು ಒಳ್ಳೆ ಫಲವತ್ ಭೂಮಿಯಾಗ ಎನಿ ಟೈಮ್ ಹಾಕ್ಬೋದು ಅಜ್ಜ. ಅಂದ್ರೆ
ಯಾವಾಗಾದ್ರ ಹಾಕ್ಬೋದು. ಬೇಸಿಗೆಗೆ ಹೆಂಗೈತ್ರಿ, ಮತ್ತೆ ಯಾವಾಗ ಹಾಕ್ಬೇಕಂತೀರಿ ನೀವು? ಚಳಿಗಾಲದಾಗ ಹಾಕ್ಬೋದು, ಮಳೆಗಾಲದಾಗ ಹಾಕ್ಬೋದು.
ಅಂದ್ರೆ ಇದಕ್ಕೆ ತತ್ತಿ ಅನ್ನೋದು ಬೇಡ.
ತತ್ತಿನ ಇಲ್ರಿ.
ಇದಕ್ಕೆ ರೋಗ ಬರುತ್ತಲ್ಲ ಅಜ್ಜ, ಅದಕ್ಕೆ ಏನ್ ಮಾಡ್ತಾರೆ?
ಏ ಅದು ಬೇಸಿಗೆಗೂ ಬರುತ್ತಾ, ಸುಗ್ಗಿಗೂ ಬರುತ್ತಾ, ಯಾವಾಗ್ಲೂ ಬರ್ತೈತ್ರಿ ಅದು.
ಹ್ಮ್
ಸುಳಿ ರೋಗ ಬರೋದ ಅದು.
ಅದಕ್ಕೇನ ಪೊಟಾರ ಪೊಟಾರ ಹಾಂ ಹಾಂ
ಅದಕ್ಕ ಒಂದು ಪು- ಪಟಾರ ಪಟೇರ ಅಂತ ಬರ್ತೈತ್ರಿ. ಆಮೇಲೆ ಎರಡ್ ಮೂರ್ ನಮೂನಿ ಅದಾವ್ರಿ.
ಹಾಂ
ಆ, ಅದನ್ನ ಎರಡ್ ಸಲ ಅಂತ ಗುಳಿಗೆ ಹಾಕ್ಸದ್ರಿ. ಫಸ್ಟ್ ಟೈಮ್ ಹಾಕಿದಾಗ ಒಂದೊಂದು ಉಳ್ದಿರ್ತೈತಿ ಇನ್ನ, ಮತ್ತೆ ಹಾಕ್ಬಿಟ್ರೆ ಕ್ಲಿಯರ್ ಆಗೋದು.
ಹಾಂ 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 ಅಂದ್ರೆ ಒಂದು ಕೆ ಒಂದು ಪಾಕೆಟ್ಗೆ ಎಷ್ಟು?
ಅದು ಆರ್ನೂರ ಐವತ್ತೈತಿ, ಐದ್ನೂರ ಐವತ್ತೈತಿ.
ಒಂದು ಎಕರೆಗೆ ಎಷ್ಟು ಪಾಕೆಟ್ ಹಾಕ್?
ಒಂದ್ ಎಕರೆಕ ಎರಡ್ ಪ್ಯಾಕೆಟ್ ರೀ.
ನೋಡ್ರಿ, ಅಜ್ಜರ್ ಹೇಳೋದು ಒಂದೇ ಒಂದು ಮಾತು ಏನಂತಂದ್ರೆ, ಇದಕ್ಕೆ ಬರುವಂತ ನಾವು ಬೀಜ ಬಿತ್ತನೆ ಎಕರೆಗೆ ನಾಲ್ಕಲ್ಲ, ನಾವು ಎಂಟು ಕೆ ಜಿ ಬಿತ್ತನೆ ಮಾಡ್ತೀವಿ. ಭಾಳಷ್ಟು ಸಾಲು ನಮ್ಗೆ ಗಿಡ ಭಾಳಷ್ಟು ಜಾಸ್ತಿ ಆಗ್ತಾವು, ಆದ್ರೆ ನಮ್ಗೆ ಒಂದು ಒಳ್ಳೆ ಬೆಳೆ ಬರುತ್ತೆ. ಯಾಕಂದ್ರೆ ನಮ್ದು ಫಲ ಫಲವತ್ತೈತೈತಿ ಒಂದು ಮೇಜರ್. ಎರಡನೇದಾಗಿ ಹೇಳ್ತಾರ ಅವರು, ಇದಕ್ಕೆ ಸುಳಿ ರಬ್ಬರ್ ಬಾಧೆ, ಹುಳ ಬಾಧೆ ಅಂತ ಹೆಂಗೆ ನಾವು ಹೇಳ್ತೀವಲ್ಲ, ಆ ಹುಳಕ್ಕೆ ಏನು ಮಾಡ್ತೀವಿ ನಾವು, ಎರಡು ಬೇರೆ ಪೊಟಾರ ಅದನ್ನ ನಾವು ಸ್- ಇದನ್ನ ಹಾಕೊಂಡು ಹೋಗ್ತೀವಿ, ಸ್ಪ್ರೇ ಮಾಡಂಗಿಲ್ಲ. ಅಂದ್ರೆ ನಾವು ಗುಳಿಗೆ ಹಾಕೋದ್ರಿಂದ ನಮ್ಗೆ ಆ ರೋಗ ಕಂಟ್ರೋಲ್ ಮಾಡ್ಕೊಂತೀವಿ. ಉಳಿದಂತೆ ಎಕರೆಗೆ ಮೂರು ಚೀಲ ನಾವು ಯೂರಿಯಾ ಹಾಕಿನಿ. ಅದೇ ಬಿಟ್ರೆ ಒಂದು ಏನು ನಾವು ಖರ್ಚು ಮಾಡಲ್ಲ, ನೀರು ಒಂದು ಕಟ್ಕೊಂಡು ಹೋಗ್ತೀವಿ. ಈಗ ಸುಮಾರು ಎಂಟರಿಂದ ಹತ್ತು ಇಂಚ್ ನೀರು, ಆ ನೀರನ್ನು ನಾವು ಒಮ್ಮೆಮ್ಮೆ ಕಡಿದ್ರೆ ಒಂದು ಹತ್ತು ಹನ್ನೆರಡು ಖರ್ಚು ಕಡಿತ ನಾವು ನೀರು ಹಾಸ್ತೀವಿ ಅಂತ ಹೇಳ್ತಾರೆ. ಅದು ಯಾಕಂದ್ರೆ ಇದು ಫಲವತ್ತ ಭೂಮಿ, ಯಾವುದೇ ನಮಗೆ ನಷ್ಟ ಆಗಲ್ಲ. ಆಮೇಲೆ ಕಲ್ಲು ಭೂಮಿ, ಮಣ್ಣು ಹರಿದೋಗಲ್ಲ, ಹಿಂಗಾಗಿ ಯಾವುದೂ ನಮ್ಗೆ ನಷ್ಟ ಆಗಲ್ಲ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.